ಶುಭೋದಯ, ಕರ್ತನಿಗೆ ಸ್ತೋತ್ರ. ಒಮ್ಮೆ ಒಂದು ಬಾಲಕ ತನ್ನ ತಂದೆಗೆ ಪ್ರಿಯವಾದ ಗಾಜಿನ ಪಾತ್ರೆಯನ್ನು ಒಡೆದು ಹಾಕಿ ಹೆದರಿಕೊಂಡು ಅಡಗಿ ಕುಳಿತಿದ್ದ. ಆದರೆ ತಂದೆ ಕೋಪಗೊಳ್ಳದೆ ಆತನ ಬಳಿಗೆ ಬಂದು, ನಿನ್ನ ತಪ್ಪು ನನಗೆ ಗೊತ್ತಿದೆ, ಆದ್ದರಿಂದ ನಿನ್ನ ಮೇಲಿನ ಪ್ರೀತಿ ಕಡಿಮೆ ಆಗಿಲ್ಲ ಎಂದು ಹೇಳಿ ಮಗನನ್ನು ಅಪ್ಪಿಕೊಂಡು ಕ್ಷಮಿಸಿದನು. ಬಾಲಕ ಕಣ್ಣೀರು ಹಾಕುತ್ತಪ್ಪ, ನೀನು ನನಗೆ ಒಳ್ಳೆಯವನಾಗಿರುವ ಕಾರಣ ಇನ್ನು ಮುಂದೆ ತಪ್ಪು ಮಾಡುವುದಿಲ್ಲವೆಂದು ಹೇಳಿದನು. ಕೀರ್ತನೆಗಳು 86ನೇ ಅಧ್ಯಾಯ 5ರಲ್ಲಿ, ಕರ್ತನೇ, ನೀನು ಒಳ್ಳೆಯವನು, ಕ್ಷಮಿಸುವನು, ನಿನಗೆ ಮೊರೆ ಇಡುವವರೆಲ್ಲರಿಗೂ ಕೃಪಾಪೂರ್ಣನಾಗಿದೆಯಲ್ಲ ಎಂಬ ವಾಕ್ಯವನ್ನು ನೋಡುತ್ತೇವೆ. ಲೂಕ 15ರಲ್ಲಿ ಕಾಣುವ ತಪ್ಪಿ ಹೋದ ಮಗನ ಕಥೆಯನ್ನು ಒಂದು ಸಲ ನೆನಪಿಸಿಕೊಳ್ಳಿ. ತಂದೆಯ ಮನೆಯಿಂದ ದೂರಾದ ಮಗನು ಪಾಪಗಳಲ್ಲಿ ಬದುಕಿ ಹಿಂತಿರುಗಿದಾಗ ತಂದೆ ಓಡಿ ಹೋಗಿ ಅವನನ್ನು ಅಪ್ಪಿಕೊಂಡು ಔತಣ ಮಾಡಿಸಿದನು. ಮಗನ ತಪ್ಪನ್ನು ನೆನಪಿಸದೆ ಕೃಪೆಯಿಂದ ಮುಚ್ಚಿ ಹಾಕಿದನು. ನಾವು ಪ್ರಾಮಾಣಿಕವಾಗಿ ಆತನ ಬಳಿಗೆ ಬಂದು ಮೊರೆಯಿಟ್ಟಾಗ ಆತನು ಕೋಪದಿಂದಲ್ಲ, ಕೃಪೆಯಿಂದ ನಮ್ಮನ್ನು ಅಪ್ಪಿಕೊಳ್ಳುತ್ತಾನೆ. ದೇವರು ದಂಡಿಸುವ ದೇವರಲ್ಲ, ಪ್ರೀತಿಯಿಂದ ನೂತನ ಜೀವನವನ್ನು ಕೊಡುವ ತಂದೆಯಾಗಿದ್ದಾನೆ. ಇಂದು ಕರ್ತನೇ, ನಿನ್ನ ಕೃಪೆ ಮತ್ತು ಕ್ಷಮೆಯು ನನ್ನ ಜೀವನವನ್ನು ನೂತನವಾಗಿಸಲಿ ಎಂದು ಪ್ರಾರ್ಥನೆ ಮಾಡಿ. ದೇವರ ಒಳ್ಳೆಯತನಕ್ಕಾಗಿ ಧನ್ಯವಾದಗಳು ಎಂದು ಹೇಳಿ. ದೇವರು ನಮ್ಮ ತಪ್ಪುಗಳನ್ನು ಕ್ಷಮಿಸಿ ಕೃಪೆಯಿಂದ ತುಂಬಿಸಿ ನಡೆಸುವ ಶಕ್ತನಾಗಿದ್ದಾನೆ. ಈ ದಿನ ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಆಶೀರ್ವಾದವಾಗಿರಲಿ. ಆಮೇನ್. Praise the Lord.